वो खाना कम खा रही है। मामा जी जो हैं वो नाराज हो रहे हैं।
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಹಸ್ಬೆಂಡ್ ಅವರ Birthday. ಅಂದರೆ ಯುಗಾದಿ ಹಬ್ಬಕ್ಕೆ, ಅಂದರೆ ನಕ್ಷತ್ರ ಪ್ರಕಾರ ಅವ್ರದ್ದು ಯುಗಾದಿ ಹಬ್ಬದ ದಿವಸ ಬರುತ್ತೆ. ಬಟ್ ಆ್ಯಕ್ಚುಲಿ ಹುಟ್ಟಿದ್ದು ನೋಡಿದರೆ ಮಾರ್ಚ್ 22 ಇದೆ. ಸೊ ಯುಗಾದಿ ಹಬ್ಬಕ್ಕೆ ಅವ್ರದ್ದು ರಜೆ ಕೊಡ್ತಾರೆ, ಮತ್ತೆ ಎಲ್ಲಾದರೂ ಔಟ್ಸೈಡ್ ಹೋಗ್ಬೇಕನ್ನೋ ಪ್ಲ್ಯಾನಿಂದ ನಾವು ಅವತ್ತೇ ಕೇಕ್ ಕಟ್ ಮಾಡಿದ್ವಿ. ಜಾಸ್ತಿ ಡೆಕೋರೇಷನ್ ಏನು ಮಾಡಿರಲಿಲ್ಲ, ಯಾಕಂದರೆ ನಮ್ಮದು ಕೇಕ್ ಕಟ್ಟಿಂಗ್ ಪ್ಲ್ಯಾನೇ ಇರಲಿಲ್ಲ. ಮೋಸ್ಟ್ಲಿ ಅವರು ಯುಗಾದಿ ಹಬ್ಬಕ್ಕೆ ಸೆಲೆಬ್ರೇಟ್ ಮಾಡ್ಕೋತಾರೋ ಏನೋ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ ನಾನು. ಬಟ್ ಅವರು ಆಮೇಲೆ ಡಿಸೈಡ್ ಮಾಡಿದರು ಅವತ್ತು ಔಟ್ಸೈಡ್ ಹೋಗೋದಾಗತ್ತೆ, ಸೊ ಹಾಗಾಗಿ ಇವತ್ತೇ ಮಾಡಿಬಿಡೋಣ ಕೇಕ್ ಕಟ್ಟಿಂಗು ಅಂಥೇಳಿ ನಂತರ ಹೇಳಿದ್ರು ಅವರು. ಸೊ ಹಾಗಾಗಿ ನಾನು ಏನು ಡೆಕೋರೇಟ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈವ್ನಿಂಗನೇ ಅವತ್ತೇ ಕೇಕ್ ತಂದು ಕಟ್ ಮಾಡಿದ್ವಿ.
Happy birthday, happy birthday to you, happy birthday to you, happy birthday to you, my dear hubby. ಸರಿ, ನೀವು ತಿನ್ರಿ ಫಸ್ಟ್.
ನಾನು
ನನಗೆ ಯಾಕೆ ನಿಮ್ಮದು Birthday ಸರಿಲ್ಲ.
ನೀ ಕಟ್ ಕಟ್ ಮಾಡಕ್ಕೆ.
Happy birthday, God bless you, may your all dreams come true. ನೋಡ್ರಿ, ಇದ ಎಗ್ಲೆಸ್ ಕೇಕ್, ಸ್ಪೆಷಲ್ ಆಗಿ ನಮ್ಮ ಹಸ್ಬೆಂಡಿಗೆ ಮಾಡಿಸಿದಂತ ಕೇಕ್. ಎಗ್ಲೆಸ್ ಕೇಕ್ ತಿಂತಾರ ಅವರು, ಪ್ಯೂರ್ ವೆಜಿಟೇರಿಯನ್ನು. ಇದು ಅವ್ರದ ಫಸ್ಟ್ ಡೇ Birthday. ವರ್ಷದಾಗ ಅವ್ರದ್ದು 2 ಸರಿ ಬರ್ತೈತಿ, ಇದು ಫಸ್ಟ್ ಡೇ Birthday.
ಎರಡನೇ Birthday Ugadi ಹಬ್ಬದ ದಿನ ನಾವು ಹುಟ್ಟಿದ್ದೆ. ಆ್ಯಕ್ಚುಲಿ ನನ್ನ ನಕ್ಷತ್ರ ಹಿಡಿದ್ರೆ ಯುಗಾದಿ ಹಬ್ಬಕ್ಕೆ ಎರಡನೇ Birthday ಮಾಡ್ತಾನೆ. ಮತ್ತಾಗ ಎಲ್ಲರೂ ಸಿಗುನು.
ಈಗ ಇದು ಡೇಟ್ ಪ್ರಕಾರ Birthday.
ಬೇಡ ಅಂತ ಹಾಕೊಡೋದು.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.